ಅಧ್ಯಕ್ಷರೇ ಉತ್ತರ ಕರ್ನಾಟಕ ಈ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಬೆಳಕನ್ನು ಚೆಲ್ಲಬೇಕು ಅವರ ಅಭಿವೃದ್ಧಿಯ ಬಗ್ಗೆ ಪೂರ್ಕವಾಗಿ ಮಾತಾಡ್ತಕ್ಕಂಥ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಒಂದು ವಿಶೇಷ ತಮ್ಗ ಅದಕ್ಕೋಸ್ಕರ ಅಭಿನಂದನೆಗಳು ಸಲ್ಲಿಸ್ತಾ ಅಧ್ಯಕ್ಷರೇ ಉತ್ತರ ಕರ್ನಾಟಕ ಒಂದು ಐತಿ ಐತಿಹಾಸಿಕವಾಗಿ ಹಿಂದೆ ಉಳಿದ ಅಧ್ಯಕ್ಷರೇ ಇದಕ್ಕೆ ಹಿಂದಿನ ಸರ್ಕಾರಗಳ ಕಾರಣ ಅಲ್ಲ ಹಿಂದಿನಿಂದ ಬಂದಿರತಕ್ಕಂಥ ಸರ್ಕಾರಗಳೆಲ್ಲವೂ ಕೂಡ ಉದಾಸೀನ ಭಾವನೆಯಿಂದ ಇದನ್ನ ಮುಂದೂಳಿಕೆ ಹಿಂದುಳಲಿಕ್ಕೆ ಕಾರಣ ಆಗಿದೆ ಅದರಲ್ಲೂ ಕೂಡ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅತಿ ಹಿಂದುಳಿದಿರ್ತಕ್ಕಂಥ ಒಂದು ಪ್ರದೇಶ ಆಗಿದೆ ಅಧ್ಯಕ್ಷರೇ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೇಂದ್ರ ಸರ್ಕಾರ ಉತ್ತರ ಕರ್ನಾಟಕ ಅದರಲ್ಲೂ ಕಲ್ಯಾಣ ಕರ್ನಾಟಕ ಹಿಂದುಳಿದ ಮನಗಂಡು ಜಸ್ಟಿಸ್ ಫಜಲ್ ಅಲಿ ಕಮಿಷನ್ ನೇಮಕ ಮಾಡಿ ಮೂರು ಜನ ನ್ಯಾಯಾಧೀಶರ ನೇತೃತ್ವದಲ್ಲಿ ಕಮಿಷನ್ ರಚನೆ ಆಗಿತ್ತು ಅಧ್ಯಕ್ಷರೇ ಸುಮಾರು ಅರವತ್ತೊಂಬತ್ತು ವರ್ಷಗಳಾಗಿದೆ ಅಧ್ಯಕ್ಷರೇ ಆವತ್ತಿಂದನೂ ಕೂಡ ಈ ಕಮಿಷನ್ ಕಲ್ಯಾಣ ಕರ್ನಾಟಕ ವಿಶೇಷ ಸ್ಥಾನಮಾನ ಸಮಾನತೆಗೋಸ್ಕರ ವಿಶೇಷ ಬಜೆಟ್ ವಿಶೇಷವಾದಂಥ ಬಜೆಟನ್ನು ಕೊಡಬೇಕು ಎಂದು ಹೇಳಿ ನಿರ್ದೇಶನ ಕೂಡ ಕೊಟ್ಟಿರ್ತಾರೆ ಎರಡು ಸಾವಿರದ ಎರಡರಲ್ಲಿ ನಂಜುಂಡಪ್ಪನವರ ವರದಿ ಜಾರಿ ಬಂದಿದೆ ಇಪ್ಪತ್ತ್ ಮೂರು ವರ್ಷಗಳಾಗಿದೆ ಅಧ್ಯಕ್ಷರೇ ನಂಜುಂಡಪ್ಪನ ವರದಿ ಅನುಗುಣವಾಗಿ ಹದಿನೆಂಟು ಜಿಲ್ಲೆಗಳು ಹಿಂದುಳಿದ ಭಾಗಗಳಾಗಿವೆ ಅಂತ ಹೇಳಿ ಪ್ರತಿ ವರ್ಷ ಎರಡು ಸಾವಿರ ಕೋಟಿ ರೂಪಾಯಿಯನ್ನ ಬಜೆಟ್ ಅಲ್ಲಿ ತೆಗೆದಿರ್ಸ್ಬೇಕು ಅದಕ್ಕೋಸ್ಕರ ಖರ್ಚಾಗಬೇಕು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದನ್ನು ಕೂಡ ಮಾಡಿರ್ತಕ್ಕಂಥದ್ದು ತಮ್ಗೆಲ್ಲರೂ ಕೂಡ ಗೊತ್ತಿದೆ ಈ ಒಂದು ಇಪ್ಪತ್ಮೂರು ವರ್ಷಗಳಿಂದ ಹದಿನೆಂಟು ಜಿಲ್ಲೆಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಿದೆ ಹಣ ಎಷ್ಟು ಬಿಡುಗಡೆ ಆಗಿದೆ ಯಾವ ರೀತಿ ಖರ್ಚಾಗಿದೆ ಅಂತಕ್ಕಂಥದನ್ನ ಬೆಳಕು ಚೆಲ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ ಅದಕ್ಕೊಂದು ಸಮಿತಿಯನ್ನ ಮಾಡಬೇಕು ತಜ್ಞರ ಸಮಿತಿಯನ್ನ ವರದಿಯನ್ನು ಕೊಡಬೇಕು ಇದರಿಂದ ಎಷ್ಟು ತಾಲೂಕುಗಳು ಅಭಿವೃದ್ಧಿ ಆಗಿದ್ದಾವೆ ಇನ್ನೂ ಯಾವ ಹಿಂದೆ ಉಳಿದಾವೆ ಯಾವ ಕಾರಣಕ್ಕೆ ಅನ್ನು ಕೂಡ ಹೇಳಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭ ಸರ್ಕಾರಕ್ಕೆ ನಾನು ಹೇಳ್ತೇನೆ ಅಧ್ಯಕ್ಷರೇ ಅದೇ ರೀತಿ ಹೈದರಾಬಾದ್ ಕರ್ನಾಟಕಕ್ಕೂ ಕೂಡ ಐದು ಸಾವಿರ ಕೋಟಿ ಕೊಡ್ತೇವೆ ಅಂತೇಳಿ ಘೋಷಣೆ ಮಾಡಿದರು ಅದು ಕೂಡ ಯಾವ ರೀತಿ ಖರ್ಚಾಗ್ತಾ ಇದೆ ಈ ವರ್ಷ ಬಿಡುಗಡೆ ಆದ್ರೆ ಹಣ ಆಗ್ತಾ ಇಲ್ಲ ಕೂಡ ಕೂಡ ಅಂತಕ್ಕಂಥದ್ದು ಕೂಡ ಹೇಳ್ತೇನೆ ಅಧ್ಯಕ್ಷರೇ ಈ ವನ್ಯವನ್ನ ಸರಿಪಡಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಕೇಂದ್ರ ಸರ್ಕಾರ ತ್ರೀ ಸೆವೆಂಟಿ ಒನ್ ಜಾರಿಗೆ ತಂದು ವಿಶೇಷ ಸ್ಥಾನಮಾನವನ್ನು ಕೂಡ ಕೊಟ್ಟಿದೆ ಆದ್ರೆ ತ್ರೀ ಸೆವೆಂಟಿ ಒನ್ ಕಾಗದ ಮೇಲೆ ಮಾತ್ರ ಜಾರಿಯಾಗಿದೆ ಸ್ವಲ್ಪ ಸ್ವಲ್ಪ ಅಭಿವೃದ್ಧಿ ಆಗಿದ್ದೆ ಬಿಟ್ರೆ ಇನ್ನು ವಿಶೇಷವಾದಂತ ಅಭಿವೃದ್ಧಿ ಅಥವಾ ಅನುದಾನ ಬಿಡುಗಡೆ ಆಗಿಲ್ಲ ಅಂತಕ್ಕಂಥದನ್ನ ಪ್ರತ್ಯೇಕವಾದಂತಹ ಬಜೆಟ್ ಕೊಟ್ಟಿದ್ರು ಕೂಡ ವಿಶೇಷವಾದಂತ ಅನುದಾನ ಕೊಡ್ತಾ ಇದೆ ಆದ್ರೆ ಖರ್ಚಾಗ್ತಾ ಇಲ್ಲ ಯಾಕೆ ಆಗ್ತಾ ಇಲ್ಲ ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಕ್ಕಂಥದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಡಬೇಕು ಇದ್ರ ಬಗ್ಗೆ ಜಾಗೃತೆಯನ್ನು ವಹಿಸಬೇಕು ಅಂತಕ್ಕಂಥ ನಾನು ಹೇಳ್ತೇನೆ ಅಧ್ಯಕ್ಷರೇ ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಂದಾಜು ಸುಮಾರು ನಲವತ್ತೈದು ಸಾವಿರ ಗ್ರೂಪ್ ಸಿ ಮತ್ತು ಡಿ ಹುದ್ದೆಗಳು ಖಾಲಿ ಇದ್ದು ಅದನ್ನು ಭರ್ತಿ ಮಾಡಿದರೆ ಅಲ್ಲಿ ಯುವಕರಿಗೆ ನಿರುದ್ಯೋಗ ಸಮಸ್ಯೆ ಪರಿಹಾರ ಆಗುತ್ತೆ ಅಧ್ಯಕ್ಷರೇ ಅದರಲ್ಲೇ ಜೊತೆಗೆ ಇನ್ನು ಈ ಒಂದು ಮಹದಾಯಿ ಡ್ಯಾಮ್ನಿಂದ ಕುಡಿಯೋ ನೀರಿನ ಬಹಳಷ್ಟು ಸಮಸ್ಯೆಗಳು ಪರಿಹಾರ ಆಗೋದ್ರಿಂದ ಅದನ್ನು ಕೂಡ ಕೂಡಲೇ ಹೆಚ್ಚು ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ನಿಜಲಿಂಗಪ್ಪನವರ ಕಾಲದಲ್ಲಿ ಏನು ಅಪ್ಪರ್ ಕೃಷ್ಣ ಡ್ಯಾಮ್ಗೆ ಶಂಕುಸ್ಥಾಪನೆಯನ್ನು ಮಾಡಿ ಪ್ರಾರಂಭ ಮಾಡಿ ಇವತ್ತು ಇನ್ನೇ ಸುಮಾರು ಅರವತ್ತೈದು ಎಪ್ಪತ್ತು ವರ್ಷ ಆಗ್ತಾ ಇದೆ ಅಂತಕ್ಕಂಥ ತಮಗೆಲ್ಲರೂ ಕೂಡ ಗೊತ್ತಿದೆ ಅದು ಇನ್ನು ಐನೂರ ಹದಿನಾಲ್ಕು ಕೋಡಿ ನೀರು ತುಂಬಬೇಕು ಅಂತ ಹೇಳಿದ್ರೆ ಹಿಂದೆ ಬಾಗಲಕೋಟೆ ಇರ್ತಕ್ಕಂಥ ರೈತರಿಗೆ ಇದುವರೆಗೂ ಕೂಡ ಭೂ ಪರಿಹಾರವನ್ನು ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನ ನೋಡಿದ್ರೆ ಪರಿಹಾರ ಇಷ್ಟು ಜಾಸ್ತಿ ಆಗ್ತಾ ಇರಲಿಲ್ಲ ಸರ್ಕಾರಗಳು ಹಿಂದಿನ ಸರ್ಕಾರಗಳು ಆವಾಗಲೇ ಪರಿಹಾರವನ್ನು ಕೊಟ್ಟು ಲ್ಯಾಂಡ್ನ ವಶಕ್ಕೆ ಪಡೆದು ಐನೂರ ಹದಿನಾಲ್ಕು ಕಡೆ ನೀರಿನ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅದು ಕೆಳಗಡೆ ಇರ್ತಕ್ಕಂಥ ಏತ ನೀರಾವರಿಗಳಿಗೆ ನೀರನ್ನು ಒದಗಿಸುವ ಮೂಲಕ ಈ ಭಾಗದಲ್ಲಿ ಅಧ್ಯಕ್ಷರೇ ಫಲವತ್ತಾದ ಭೂಮಿ ಇರ್ತಕ್ಕಂಥದ್ದೇ ಈ ಭಾಗದಲ್ಲಿ ದುಡಿತಕ್ಕಂತ ರೈತರು ಇರ್ತಕ್ಕಂಥದ್ದೇ ಈ ಭಾಗದಲ್ಲಿ ಕೃಷಿ ಕಬ್ಬಿರಬಹುದು ಹತ್ತಿ ಇರಬಹುದು ಬೇರೆ ಬೇರೆ ಬೆಳೆಗಳಿರ್ತಕ್ಕಂಥ ಕಷ್ಟಪಡ್ತಕ್ಕಂಥ ರೈತರು ಈ ಭಾಗದಲ್ಲಿ ಇದ್ದಾರೆ ದುಡಿತಕ್ಕಂತ ರೈತರು ಇದ್ದಾರೆ ಕೃಷಿಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ನೀರಾವರಿಗೆ ಹೆಚ್ಚು ಆದ್ಯತೆ ಕೊಡಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಸಹಕಾರ ಮಹಂಡದ ಅಧ್ಯಕ್ಷರಾಗಿ ನಂಜುಂಡಪ್ಪನವರ ವರದಿಯನ್ನು ಓದ್ತಾ ಇದ್ದೆ ಇಲ್ಲಿ ಒಂದು ಕೋಆಪರೇಟಿವ್ ಟ್ರೈನಿಂಗ್ ಸೆಂಟರ್ ಆಗಬೇಕು ಅಂತ ಹೇಳಿ ಕೋಆಪರೇಟಿವ್ ಟ್ರೈನ್ ಟ್ರೈನಿಂಗ್ ಆಗಬೇಕು ಅಂತೇಳಿ ನಂಜುಂಡಪ್ಪ ವರದಿಯಲ್ಲಿ ಇತ್ತು ಅಧ್ಯಕ್ಷರೇ ನನ್ನ ಸಹಕಾರ ಸರ್ಕಾರ ಮಾಡಬೇಕು ಅಂತ ಹೇಳಿದರು ಆದರೆ ಸಹಕಾರ ಮಹಾಮಂಡಲ ವತಿಯಿಂದನೇ ಬೆಳಗಾವಲ್ಲಿ ಸುಮಾರು ಎಂಟತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಕೋಆಪರೇಟಿವ್ ಟ್ರೈನಿಂಗ್ ಸೆಂಟರ್ನು ಕೂಡ ಕಟ್ಸಿದ್ದೀನಿ ಯೂನಿಯನ್ ಬಿಲ್ಡಿಂಗನ್ನು ಕೂಡ ಕಟ್ಸಿದ್ದೀನಿ ಅಲ್ಲಿ ಸಹಕಾರ ಶಿಕ್ಷಣ ತರಬೇತಿಯನ್ನು ಕೂಡ ಸಹಕಾರ ಮಹಾಮಂಡಲ ವತಿಯಿಂದ ನಂಜುಂಡಪ್ಪ ಅವರ ವರದಿಯಲ್ಲಿದ್ದಂಥ ಒಂದು ಯೋಜನೆಯನ್ನು ನಾನು ಜಾರಿಗೆ ತಂದಿದ್ದೇನೆ ಅಂತಕ್ಕಂಥದ್ದನ್ನು ನಾನು ಅತ್ಯಂತ ಸಂತೋಷದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ ಅದೇ ರೀತಿ ಅಧ್ಯಕ್ಷರೇ ಈ ಭಾಗದಲ್ಲಿ ಯಾವ ನೀರಾವರಿ ಯೋಜನೆಗಳು ನಮ್ಮ ಕರ್ನಾಟಕ ಸರ್ಕಾರ ಒಂದು ಟೈಮ್ ಅನ್ನ ಮಾಡಿ ಅಪ್ಪರ್ ಕೃಷ್ಣಾ ಯೋಜನೆಯಲ್ಲಿ ಐನೂರ ಹದಿನಾಲ್ಕ ಕಡೆ ನೀರು ನಿಲ್ತಕ್ಕಂಥದಕ್ಕೆ ಹಿಂದೆ ಬಾವಲ್ಕೋಟೆ ಬಾಗಿರ್ತಕ್ಕಂಥ ರೈತರಿಗೆ ಪರಿಹಾರವನ್ನ ಕೂಡಲೇ ಒದಗಿಸ್ಬೇಕು ಒದಗಿಸ್ತೀವಿ ಅಂತ ಹೇಳಿದ್ದಾರೆ ಅದನ್ನು ಸಂಪೂರ್ಣವಾಗಿ ರೈತರಿಗೆ ಹಣ ಕೊಡ್ತಕ್ಕಂಥದನ್ನು ಕೂಡ ಮಾಡಬೇಕು ಈ ಭಾಗದ ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಏನು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಎಲ್ಲಿ ಎರಡು ಸಾವಿರ ಕೋಟಿ ಒಂದು ವರ್ಷ ಕೊಡಬೇಕು ಅಂತ ಏನು ಹೇಳ್ತಾ ಇದ್ದೀರಿ ಎರಡು ಸಾವಿರ ಕೋಟಿ ಬಿಡುಗಡೆ ಆಗಿದೆಯಾ ಖರ್ಚಾಗಿದೆಯಾ ಎಷ್ಟು ಅಭಿವೃದ್ಧಿ ಆಗಿದೆ ಯಾಕೆ ಆಗಿಲ್ಲ ಹಣವನ್ನು ಬೇರೆ ಯಾವ್ದಕ್ಕೂ ಉಪಯೋಗ ಮಾಡುವಂಗೆ ಇಲ್ಲ ಮುಂದಿನ ವರ್ಷಕ್ಕೆ ತಗೊಂಡು ಹೋಗ್ಬೇಕು ಅದನ್ನು ಅಂತ ಕೊಡಬೇಕು ಇಷ್ಟಿದ್ರೂ ಕೂಡ ಇಷ್ಟೆಲ್ಲ ಯೋಜನೆಗಳು ರೂಪಿಸಿದ್ರು ಕೂಡ ಸರಿಯಾದಂಥ ಅಭಿವೃದ್ಧಿಗಳು ಆಗ್ತಾ ಇಲ್ಲ ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿ ಕೂಡ ಆಗಬೇಕು ನಮ್ಮ ಯತ್ನಾಳ್ ಅವರು ಮಾತಾಡ್ತಾ ಇದ್ರು ಮೈಸೂರು ಭಾಗ ಮೈಸೂರು ಭಾಗ ಅಂತೇಳಿ ಕೆ ಆರ್ ಎಸ್ ಅಲ್ಲೂ ಕೂಡ ಮಂಡ್ಯದಲ್ಲೂ ಕೂಡ ಇಲ್ಲಿ ಬರ್ತಕ್ಕಂಥ ಕಬ್ಬಿನ ಇಳುವರಿ ಮಂಡ್ಯ ಜಿಲ್ಲೆ ಭೂಮಿಯಲ್ಲಿ ಬರ್ತಾ ಇಲ್ಲ ಅಷ್ಟೊಂದು ಇಳುವರಿ ಬರ್ತದೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಫಲವತ್ತಾದಂಥ ಭೂಮಿ ಇದೆ ಈ ದೇಶದ ಒಂದು ಆದಾಯ ಕೊಡ್ತಕ್ಕಂಥ ಒಂದು ಆಸ್ತಿಗಳು ಇದನ್ನ ತಾವು ಸರ್ಕಾರ ಇದೆಲ್ಲವನ್ನ ಕೈಗೊಂಡು ಅದನ್ನು ಜಾರಿಗೆ ತರಬೇಕು ಅಂತೇಳಿ ಈ ಮೂಲಕ ಮೂಲಕ ಮನವಿಯನ್ನ ಮಾಡ್ತಾ ನನ್ಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಮ್ಮ ಅಧ್ಯಕ್ಷರಿಗೆ ಹೊಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ ನಮಸ್ಕಾರ